ಸರ್ಕಾರಿ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿದ್ದಾರೆ. ವಕೀಲ ಎಂಎನ್ ಶಶಿವರ್ಧನ್. ಜೀವನಲೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಲೇಖನ ಸಾಮಗ್ರಿಗಳ ವಿತರಣೆ. ಚಿಂತಾಮಣಿ ಸರ್ಕಾರಿ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿದ್ದಾರೆ. ಇಂದು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗಿ ಶಿಕ್ಷಕರು ಗುಣಮಟ್ಟದ ಶಿಕ್ಷಣ ನೀಡಬೇಕು ಎಂದು ವಕೀಲರು ಹಾಗೂ ಜೀವನಲೆ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಎಂಎನ್ ಶಶಿವರ್ಧನ್ ರವರು ಹೇಳಿದರು. ಇಂದು ತಾಲೂಕಿನ ಕೈವಾರ ಹೋಬಳಿ ವ್ಯಾಪ್ತಿಯಲ್ಲ ಅಟ್ಟೂರು, ವಡ್ಡಹಳ್ಳಿ, ವೈಜುಕೂರು ಸರ್ಕಾರಿ ಕನ್ನಡ ಮತ್ತು ಉರ್ದು ಶಾಲೆಯ ಮಕ್ಕಳಿಗೆ ಟ್ರಸ್ಟ್ ವತಿಯಿಂದ ಲೇಖನ ಸಾಮಗ್ರಿಗಳನ್ನು ವಿತರಿಸಿದ ನಂತರ ಮಾತನಾಡಿದವರು, ನಾನು ಸರ್ಕಾರಿ ಶಾಲೆಯಲ್ಲಿ ಓದಿ ಇಂದು ವಕೀಲನಾಗಿದ್ದೇನೆ. ಆದ್ದರಿಂದ ಪಾಲಕರು ಸರ್ಕಾರಿ ಶಾಲೆಗಳ ಮೇಲಿನ ಕೀಳರಿಮೆ ಬಿಡಬೇಕು. ಈಗಾಗಲೇ ಟ್ರಸ್ಟ್ ವತಿಯಿಂದ ಎರಡು ಸರ್ಕಾರಿ ಶಾಲೆಗಳು ದತ್ತು ಸ್ವೀಕರಿಸಿ ರಾಜ್ಯದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಐಎಎಸ್ ಹಾಗೂ ಕೆಎಎಸ್ ಉಚಿತ ತರಬೇತಿ ಮತ್ತು ಪ್ರೋತ್ಸಾಹ ವ್ಯವಸ್ಥೆ ಮಾಡಲಾಗಿದೆ. ಉಚಿತ ವೈದ್ಯಕೀಯ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರಗಳು, ಅಳಿವಿನಂಚಿನಲ್ಲಿರುವ ಕ್ರೀಡಾ ಪಂದ್ಯಗಳಾದ ಮಟ್ಟಿ ಕುಸ್ತಿ, ಪರಿಸರ ಸಂರಕ್ಷಣೆ ಮತ್ತು ಉಳಿವಿಗಾಗಿ ಹತ್ತು ಸಾವಿರ ಸಸಿಗಳನ್ನು ನೆಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುತ್ತುಕದಹಳ್ಳಿ ಮಂಜುನಾಥ, ಅಟ್ಟೂರು ಅಚ್ಚಪ್ಪ, ವಡ್ಡಹಳ್ಳಿ ಮುನಿರಾಜು, ವಸಂತಕುಮಾರ್, ಪುನೀತ್ ಕುಮಾರ್, ನವೀನ್ ಜಗದೀಶ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಆಗುತ್ತೆ. ಅವರಿಂದ ಇನ್ಸ್ಪೈರ್ ಇನ್ಸ್ಪೈರ್ ಆಗಿನೇ ನಾವು ಸರ್ಕಾರಿ ಶಾಲೆಗಳು, ಸರ್ಕಾರಿ ಕಾಲೇಜ್ಗೆ ಏನೇ ಬೇಕಾದ್ರೂ ವ್ಯವಸ್ಥೆಗಳು ನಮ್ಮ ಕೈಲಾಗಿದ್ದು ಮತ್ತೆ ನಮ್ಮ ಸುತ್ತಮುತ್ತ ಇರುವಂತ ಹಿರೀಕರ ಕೈಲಾದಾಗೆ ನಾವು ಮಾಡ್ತಿದ್ವಿ. ಹೀಗೆ ನಾವೇನೇ ಪುಸ್ತಕ ಕೊಡ್ಬೋದು, ಏನೇ ಓದ್ಬೋದು, ನೀವು ಓದಿ ದೊಡ್ಡವರಾಗಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡಾಗ್ಲೇ ನಿಮ್ಮ ಜೀವನ ಒಂದು ಸಾರ್ಥಕ ಆಗೋದು. ನಾವು ಕೊಟ್ಟಿದ್ದಕ್ಕೆ ಏನೋ ಅಳಿಲು ಸೇವೆ ಮಾಡಿದ್ರೆ ನಮಗೂ ಒಂದು ಸ್ವಲ್ಪ ಸಂತೋಷ ಆಗೋದು. ತಾವೆಲ್ಲ ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತೆಗೀರಿ, ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಚೆನ್ನಾಗಿ ಆಟ ಆಡಿ, ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ. ನೀವು ಎಷ್ಟು ಆಟ ಆಡಿ ಊಟ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀರೋ. ಎಲ್ರಿಗೂ ನಮಸ್ಕಾರ. ಈ ಗ್ರಾಮದ ಅಟ್ಟೂರು ಗ್ರಾಮದ ಅಚ್ಚಪ್ಪಣ್ಣವ್ರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸೋಣ. ಅದೇ ರೀತಿ ಮುತ್ತುಕದಳ್ಳಿ ಮಂಜಣ್ಣವರು ನಮ್ಮ ಮಾರ್ಗದರ್ಶಕರು, ಹಿರೀಕರು. ನಾವು ಹುಡುಗರು ಏನೇ ಮಾಡ್ಬೇಕಾದ್ರೂ, ಈ ಸಮಾಜ ಸೇವೆ ಏನೇ ಮಾಡ್ಬೇಕಾದ್ರೂ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕಾಗುತ್ತೆ. ಅದೇ ರೀತಿ ಶಮಿ ಸರ್ ನಮ್ಮ ಇದೇ ಶಾಲೆ ಶಿಕ್ಷಕರಾಗಿದ್ರಂತೆ, ಈಗ ಒಡ್ಡಳ್ಳಿ ಶಾಲೆ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ತುಂಬಾ ಒಳ್ಳೆ ವ್ಯಕ್ತಿ ಸಿಕ್ಕಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸೋಣ. ಅದೇ ರೀತಿ ನನ್ನ ಬಲಗೈ ಬಂಟ ಅಂತಾನೆ ಹೇಳ್ಬೋದು ಪುನೀತ್ ಕುಮಾರ್, ಮುತ್ತುಕದಳ್ಳಿ ಪುನೀತ್ ಕುಮಾರ್ ಅವ್ರು ನಾವ್ ಏನೇ ಕೆಲಸ ಮಾಡ್ತಿದ್ರು ಜೊತೆ ಕೈ ಜೋಡಿಸ್ತಿರ್ತಾರೆ, ಅವ್ರಿಗೂ ಸ್ವಾಗತ ಬಯಸೋಣ. ಅದೇ ರೀತಿ ಹೊಸಳ್ಳಿ ನವೀನ್ ಅವರು ಅವರು ನಮ್ಮ ಆತ್ಮೀಯರು, ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸೋಣ. ಹಾಗೆ ವಡ್ಡಳ್ಳಿ ಜಗದೀಶ್ ಅವರು, ಇವರು ಆತ್ಮೀಯ ಸ್ನೇಹಿತರು, ಅವ್ರಿಗೂ ಸ್ವಾಗತ ಬಯಸೋಣ. ಅದೇ ರೀತಿ ಶಾಲಾ ಶಿಕ್ಷಕರಾದಂತಹ ಮುಖ್ಯ ಶಿಕ್ಷಕರು ಮೇಡಮ್ ಅವರು ತುಂಬಾ ಸಂತೋಷದಿಂದ ಒಪ್ಕೊಂಡ್ರು. ಮೇಡಮ್, ಈ ತರ ಪುಸ್ತಕ ಕೊಡ್ತಿದೀವಿ ನಮ್ಮ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ, ತಮ್ಮ ಶಾಲೆಗೂ ಕೊಡೋಣ ಅಂತಿದ್ವಿ. ತುಂಬಾ ಸಂತೋಷ ಸರ್. ಅವತ್ತು ಆಕ್ಚುಲಿ ಮೇಡಮ್ ಅವ್ರು ಏನೋ ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ರು ನಾನು ಬಂದಾಗ, ಆದ್ರೂ ನಮ್ಗೆ ಸ್ಪಂದಿಸಿ ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸೋಣ. ಅದೇ ರೀತಿ ಮಲ್ಲಪ್ಪ ಸರ್ ಅವ್ರಿಗೂ ಸ್ವಾಗತ ಬಯಸೋಣ. ಮತ್ತೆ ಶಿಕ್ಷಕರೆಲ್ಲರಿಗೂ ಸ್ವಾಗತ ಬಯಸೋಣ, ಮುಖ್ಯವಾಗಿ ತಮಗೆ ಸ್ವಾಗತ ಬಯಸೋಣ. ಈ ದಿನ ನಾವೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದ್ ಬಂದವರು. ಒಂದರಿಂದ ಏಳನೇ ತರಗತಿವರೆಗೂ ಮುತ್ತಗದಳ್ಳಿ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ, ಆಮೇಲೆ ಸರ್ಕಾರಿ ಕಾಲೇಜ್ ಕಾಲೇಜ್ ಕೂಡ ಸರ್ಕಾರಿ ಕಾಲೇಜಲ್ಲೇ ಓದಿ ಒಬ್ಬ ವಕೀಲ ಆಗಿ ಇವತ್ತು ಹೈಕೋರ್ಟ್ ನ್ಯಾಯಾಲಯ ಮತ್ತೆ ಚಿಂತಾಮಣಿ, ಬೆಂಗಳೂರಲ್ಲಿ ಯಾವುದೇ ಕೋರ್ಟ್ ಅಲ್ಲಿ ನಿಂತ್ಕೊಂಡು ಮಾತಾಡ್ತೀನಿ ಅಂದ್ರೆ ಅದು ನನ್ನನ್ನು ಕಲಿಸಿ ಬೆಳೆಸಿ ನಿಲ್ಲಿಸಿದ್ದು ಈ ಸರ್ಕಾರಿ ಶಾಲೆ, ಸರ್ಕಾರಿ ಕಾಲೇಜ್. ಈ ಸರ್ಕಾರಿ ಶಾಲೆ ಮತ್ತೆ ಈ ಸರ್ಕಾರಿ ಕಾಲೇಜ್ಗೆ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ. ಹಾಗೆ ನಾನು ಹೇಳ್ಬೇಕಾಗಿರೋದೇನಪ್ಪಾ ಅಂದ್ರೆ, ನಾನು ಎರಡು ಸರ್ಕಾರಿ ಶಾಲೆಗಳನ್ನ ನಮ್ಮ ಟ್ರಸ್ಟ್ ಮುಖಾಂತರ ದತ್ತು ಪಡೆದಿದ್ದೀನಿ. ಎರಡು ಸರ್ಕಾರಿ ಶಾಲೆಗೆ ಪ್ರತಿ ವರ್ಷ ಏನ್ ಹೋಗ್ಬೇಕು, ಸರ್ಕಾರದಿಂದ ಅನುದಾನ ಹೋಗುತ್ತೆ. ಅದ್ರ ಜೊತೆಗೆ ನಾವು ಒಂದು ಟ್ರಸ್ಟ್ನವರಾಗಿ ಸಮಾಜ ಸೇವೆಯಾಗಿ ನಾವ್ ಏನ್ ಕೊಡ್ಬೋದು ಅದನ್ನೆಲ್ಲ ಕೊಟ್ಕೊಂಡ್ ಬರ್ತಿದ್ದೆ. ಪ್ರತಿ ವರ್ಷ ನಾನು ನೋಟ್ಬುಕ್ಸ್ ಒಂದ್ ಐದ್ ಸಾವಿರ ನೋಟ್ಬುಕ್ಸ್ ಸುಮಾರು ತಾಲೂಕು ವಾರು ಕೊಡ್ತಾ ಹೋಗ್ತಿದ್ದೆ. ಈ ಬಾರಿ ನಮ್ಮ ಮಂಜಣ್ಣವರು ನಮ್ಮ ಗ್ರಾಮದ ಹಿರಿಕರೆಲ್ಲ ಸೇರಿ ನಮ್ಮ ತಳಗವಾರ ಪಂಚಾಯತಿಲೂ ತುಂಬಾ ಬಡ ಮಕ್ಕಳಿದ್ದಾರೆ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿದ್ದಾರೆ, ಅವ್ರ ಕಷ್ಟ ಇದೆ ವ್ಯವಸ್ಥೆ ನೋಡಿ, ಇಲ್ಲೇನಾದ್ರೂ ಒಂದಷ್ಟು ಸಮಾಜ ಸೇವೆ ಮಾಡೋದು ನಿನ್ ಕಡೆಯಿಂದ ಅಂದಾಗ ನಾನು ಈ ಶಾಲೆಯಲ್ಲಿ ಆಯ್ತಣ್ಣ, ನಿಮ್ಮ ನಿಮ್ಮ ಮಾತಕ್ಕೆ ನಾನೇನ್ ಬೇಡ ಅಂತೀನ, ಮಾಡೋಣ ಅಂತೇಳಿ ಇವತ್ತು ಬಂದು ಮುಖ್ಯವಾಗಿ ನಾವು ಪುಸ್ತಕ ಕೊಟ್ಟಿದ್ದೀವಿ. ಅದೇ ರೀತಿ ಬಡ ವಿದ್ಯಾರ್ಥಿಗಳು ಇದೇ ಗ್ರಾಮದಲ್ಲಿ ಅರ್ಚಪಣ, ತಮ್ಮ ಗ್ರಾಮದಲ್ಲಿ ಯಾರಾದ್ರೂ I A S K A S ಓದುವಂತ ಬಡ ಮಕ್ಕಳು ಇರ್ತಾರೆ, ಓದೋ ಆಸಕ್ತಿ ಇರುತ್ತೆ, ಆದ್ರೆ ಹಣಕಾಸು ಸಮಸ್ಯೆ ಇರುತ್ತೆ. ಅಂತ ವಿದ್ಯಾರ್ಥಿಗಳಿದ್ದು ಗುರುತಿಸಿ ನನಗೆ ಕಳಿಸ್ಕೊಟ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹೆಸರಲ್ಲಿ, ನಾನು ಡಾಕ್ಟರ್ ವಿಷ್ಣುವರ್ಧನ್ ಅವರ ಕಟ್ಟ ಅಭಿಮಾನಿ, ಅವರ ಹೆಸರಲ್ಲಿ ನಾವು ಪ್ರತಿ ವರ್ಷ ಇಪ್ಪತ್ತು ಜನ ವಿದ್ಯಾರ್ಥಿಗಳಿಗೆ ಇಡೀ ರಾಜ್ಯದಲ್ಲಿ ಇಪ್ಪತ್ತು ಜನ ವಿದ್ಯಾರ್ಥಿಗಳಿಗೆ ನಾವು I A S ಮತ್ತೆ ಕೆ ಎ ಎಸ್ ಓದುವಂತ ವಿದ್ಯಾರ್ಥಿಗಳಿಗೆ ಊಟ ಕೊಟ್ಟು, ವಸತಿ ಕೊಟ್ಟು, ಉಚಿತ ಶಿಕ್ಷಣ ಕೊಡ್ತಿದೀವಿ ಪ್ರತಿ ವರ್ಷ. ತಮ್ಮ ಗ್ರಾಮದಲ್ಲೂ ಯಾರಾದ್ರೂ ಇದ್ರೆ ಅಂತ ಪ್ರತಿಭಾವಂತ ವಿದ್ಯಾರ್ಥಿಗಳು, ನಾನು ಓದ್ತೀನಿ, ನಾನೇನೋ ಸಾಧಿಸ್ತೀನಿ, ಜೀವನದಲ್ಲಿ ಏನೋ ಮಾಡ್ತೀನಿ ಅನ್ನೋರ್ಗೆ ನಾವು ಸದಾ ಅವಕಾಶ ಇದ್ದೇ ಇರುತ್ತೆ. ಅದರಲ್ಲಿ ನನ್ನ ಮೊಬೈಲ್ ನಂಬರ್ ಇದೆ, ಯಾವತ್ತು ಬೇಕಾದ್ರೂ ನೀವು ಕಾಲ್ ಮಾಡಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಇನ್ನೊಂದು ವಿಷಯ ಏನು ಅಂದ್ರೆ, ನಾವು.